ನಮಸ್ತೆ, welcome to the channel. ನಾನಿವತ್ತು ಬಾಣಂತಿಯರಿಗೆ ಕೊಡುವಂತಹ ಈರುಳ್ಳಿ ಶುಂಠಿ ಲೇಹದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಬಾಣಂತಿಯರಿಗಲ್ಲದೆ ಶೀತ ನೆಗಡಿಯಾದಾಗ ಯಾರು ಬೇಕಾದರೂ ಸೇವಿಸ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೊದಲಿಗೆ ಇದು ಶುಂಠಿ ಲೇಹ ಮಾಡಲಿಕ್ಕೆ ನಾನಿಲ್ಲಿ 1/4 kg ಶುಂಠಿ ತಗೊಂಡಿದ್ದೀನಿ. ಸ್ವಲ್ಪ ಎಳೆ ಶುಂಠಿ ಬೇಕಾಗತ್ತೆ ಇದಕ್ಕೆ. ಈ ಥರ ನೋಡಿ ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಚೆಂದ ಮಾಡಿ ತೊಳಿಬೇಕು ಇದನ್ನು. ತೊಳೆದು ಒಣ ಹಾಕಲಿಕ್ಕೆ ಇಟ್ಟಿದ್ದೀನಿ. ಒಂದು ಗಂಟೆ ಆಗಿದೆ ನಾನು ತೊಳೆದು ಚೆನ್ನಾಗಿ ಇಟ್ಟಿದ್ದೀನಿ. ಇವಾಗ ಇದನ್ನು ಸಿಪ್ಪೆ ಚೆನ್ನಾಗಿ ತೆಗೆದು ಇದ್ರದ್ದು ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಇಲ್ಲಿ 1/4 kgಯಷ್ಟು ಈರುಳ್ಳಿ ಇದೆ, ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಬೆಲ್ಲ, ಅಂದರೆ ಸುಮಾರು ಒಂದು 100 ಗ್ರಾಮಷ್ಟು ಇದೆ ಇದು ಬೆಲ್ಲ. ಹಾಗೆ ಒಂದು 3ರಿಂದ 4 ಚಮಚದಷ್ಟು ತುಪ್ಪ ಬೇಕಾಗುತ್ತೆ ಇದಕ್ಕೆ. 1 ಚಮಚ ಇದು ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು. ಕಾಳುಮೆಣಸನ್ನು ಒಂದು ಅರ್ಧ ಚಮಚ ತಗೊಂಡಿದ್ದೀನಿ, ಯಾಕಂದರೆ ಶುಂಠಿ ಖಾರ ಇರುತ್ತೆ, ಶುಂಠಿ ಮತ್ತು ಈರುಳ್ಳಿ ಎರಡೂ ಖಾರ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಒಂದು ಗಡಿಯಲ್ಲ, ಒಂದು ಇಡೀ ತೆಂಗಿನಕಾಯಿ ಬೇಕು. 2 ಗಡಿ ಕೂಡ ಚೆನ್ನಾಗಿ ತುರ್ಕೋಬೇಕು. ಇದನ್ನು ತುರಿದು ಇದರದ ಹಾಲು ತೆಗಿಬೇಕು. ಒಂದು ದಪ್ಪ ಹಾಲು, ಹಾಗೆ ಇನ್ನೊಂದು ಸಲ ನೀರು ಹಾಲನ್ನು ತೆಗೆದಿಟ್ಕೋಬೇಕು. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಇವಾಗ ಇಲ್ಲಿ ನೀವು ನೋಡ್ಬೋದು, ಕಾಯಿ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಫಸ್ಟಿಗೆ ತೆಗೆದಂಥ ದಪ್ಪ ಹಾಲಿದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ ರಸ ತೆಗೆದಿಟ್ಟಿದ್ದೀನಿ. ಹಾಗೆ ಇದು ಎರಡನೇ ಸಲ ತೆಗೆದಂಥ ನೀರು ಹಾಲು. ಹಾಗೆ ಶುಂಠಿಯನ್ನು ಕೂಡ ನಾನು ಇಲ್ಲಿ ಸಿಪ್ಪೆ ತೆಗೆದು ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಶುಂಠಿಯನ್ನು ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ಮೊದಲಿಗೆ ಇದಕ್ಕೆ ನೀರು ಹಾಕೊಳ್ಳದೆ ಇದನ್ನು ಒಂದ್ಸಲ ಪುಡಿ ಮಾಡ್ಕೊಳ್ಬೇಕು. ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫೈನಾಗಿ ರುಬ್ಕೋಬೇಕು. ಇವಾಗ ನೋಡಿ, ನಾನೊಂದು ಪಾತ್ರೆ ಮೇಲೆ ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ಅದರ ಮೇಲೆ ಒಂದು ಮಸ್ಲಿನ್ ಬಟ್ಟೆ ಹಾಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿದ್ದಂತಹ ಶುಂಠಿಯನ್ನು ಇದಕ್ಕೆ ಹಾಕೋಬೇಕು. ಇವಾಗ ಶುಂಠಿ ರಸವನ್ನೆಲ್ಲ ಚೆನ್ನಾಗಿ ಇದರಲ್ಲಿ ಹಿಂಡ್ಕೋಬೇಕು. ಸ್ವಲ್ಪ ಸಹ ರಸ ಬಿಡಬಾರ್ದು, ಚೆನ್ನಾಗಿ ಕೈಯಲ್ಲಿ ಹಿಂಡಿ ತೆಗಿಬೇಕು ರಸವನ್ನು. ಇವಾಗ ನೋಡಿ, ಇದು ವೇಸ್ಟ್, ಇದನ್ನು ಇದಕ್ಕೆ ಯೂಸ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ನೋಡ್ಬೋದು ನೀವು, ಇಷ್ಟು ರಸ ಸಿಕ್ಕಿದೆ. ಇವಾಗ ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಇದರಲ್ಲಿರುವಂತಹ ಸುಣ್ಣವನ್ನು ನಾವು ತೆಗಿಬೇಕಾಗತ್ತೆ. ಇವಾಗ ಒಂದು ಪಾತ್ರೆಗೆ ನಾನು ಎರಡನೇ ಸಲ ತೆಗೆದಂತಹ ನೀರು ಹಾಲನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಇದಕ್ಕೆ ನಾವು 1 ಚಮಚದಷ್ಟು ಕೊತ್ತಂಬರಿ, ಹಾಗೆ 1 ಚಮಚದಷ್ಟು ಜೀರಿಗೆ, ಹಾಗೆ ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಇದರಲ್ಲಿ ಬೇಯಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ.
ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಆರಿದ ನಂತರ ನಾವೀಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಬೇಕು. ಇದನ್ನು ನೈಸಾಗಿ ರುಬ್ಕೋಬೇಕು. ಇವಾಗ ನೋಡಿ, ಈ ಥರ ಇಷ್ಟು ನೈಸಾಗಿ ಇದನ್ನು ರುಬ್ಕೊಂಡು ಪಕ್ಕಕ್ಕೆ ತೆಗೆದಿಟ್ಕೋಬೇಕು. ಇವಾಗ ಒಂದು ಬಾಣಲೆಗೆ ನಾವು ತಿಳಿಯಾಗ್ಲಿಕ್ಕೆ ಇಟ್ಟಂಥ ಶುಂಠಿ ನೀರನ್ನು ಹಾಕೋಬೇಕು. ಈ ಥರ ನೋಡಿ, ನೀವು ಕೆಳಗಡೆ ನೋಡ್ಬೋದು, ಸುಣ್ಣದ ಅಂಶ ಸೆಟಲ್ ಆಗಿದೆ ಕೆಳಗಡೆ. ಈ ಸುಣ್ಣವನ್ನು ಇದಕ್ಕೆ ಹಾಕೋಬಾರ್ದು, ಯಾಕೆಂದರೆ ಇದು ತುಂಬಾನೇ ಹೀಟ್. ಇದನ್ನು ನಾವು ಈ ಲೇಹಕ್ಕೆ ಸೇರಿಸ್ಕೋಬಾರ್ದು. ಹಾಗೆ ಇದಕ್ಕೆ ರುಬ್ಬಿಟ್ಕೊಂಡಂತಹ ಈರುಳ್ಳಿ ಮಿಶ್ರಣವನ್ನು ಕೂಡ ಸೇರಿಸ್ಕೋಬೇಕು. ಇದರ ಜೊತೆಗೇನೆ ದಪ್ಪ ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೆಲ್ಲವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲದ ಪ್ರಮಾಣವನ್ನು ಜಾಸ್ತಿ ಕಡಿಮೆ ಮಾಡ್ಕೊಳ್ಬಹುದು. ತುಂಬ ಸ್ವೀಟ್ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋಬಹುದು. ಇವಾಗ ಒಂದ್ಸಲ ಎಲ್ಲವನ್ನ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದನ್ನು ಕೈ ಬಿಡದೆ ಮುಗ್ಸ್ತಾ ಇರಬೇಕು. ಇದೊಂದು 5 ನಿಮಿಷ ಆದ ನಂತರ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ ನೋಡ್ಬೋದು. ಇವಾಗ ನೋಡಿ, ಇದೊಂದು 20 ನಿಮಿಷ ಆದಮೇಲೆ ಈ ಥರ ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಇದನ್ನು ಮೊಗ್ಚೋದಕ್ಕೆ ಒಂದು ಉದ್ದದ ಸೌಟನ್ನು ಇಟ್ಕೊಂಡ್ರೆ ಒಳ್ಳೇದು, ಯಾಕಂದ್ರೆ ಕೈಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಇದು ಆಲ್ಮೋಸ್ಟ್ ಸ್ವಲ್ಪ ದಪ್ಪ ಆಗ್ತಾ ಬಂದಿದೆ. ಇವಾಗ ಸುಮಾರು ಒಂದು 45 ನಿಮಿಷ ಆದಮೇಲೆ ಈ ಥರ ಇದು ದಪ್ಪ ಆಗ್ತಾ ಬರುತ್ತೆ. ಲೇಹದ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇವಾಗ ಇದು ಪೂರ್ತಿ ದಪ್ಪ ಆಗಿದೆ. ಇವಾಗ ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ 3ರಿಂದ 4 ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೊಂಡ ನಂತರ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಮೊಗ್ಚ್ಕೋಬೇಕು. ಇವಾಗ ಸುಮಾರು ಒಂದು 50 ನಿಮಿಷ ಆದಮೇಲೆ ಈ ಥರ ರೆಡಿಯಾಗತ್ತೆ ಲೇಹ. ಇವಾಗ ನೋಡಿ, ಈರುಳ್ಳಿ ಮತ್ತು ಶುಂಠಿ ಲೇಹ ರೆಡಿಯಾಗಿದೆ. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ನೋಡಿ, ಬಾಣಂತಿಯರಿಗೆ ಕೊಡುವಂತಹ ಈರುಳ್ಳಿ ಶುಂಠಿ ಲೇಹ ರೆಡಿಯಾಗಿದೆ. ಇದನ್ನು ಬಾಣಂತಿಯರಿಗೆ 20 ದಿವಸ ಆದ ನಂತರ ಕೊಡ್ತಾರೆ. ಈರುಳ್ಳಿ ಶುಂಠಿ ಲೇಹವನ್ನು ಬೇರೆ ಬೇರೆ ವಿಧಾನದಲ್ಲಿ ಕೂಡ ಮಾಡ್ಕೊಳ್ತಾರೆ. ಇದನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸಿದ್ದೀನಿ. ಇದನ್ನು ಬಾಣಂತಿಯರಲ್ಲದೆ ಶೀತ ನೆಗಡಿಯಾದಾಗ ಬೇರೆ ಯಾರು ಕೂಡ ಮಾಡಿಕೊಂಡು ತಿನ್ಬೋದು ಇದನ್ನು. ಈ ಈರುಳ್ಳಿ ಶುಂಠಿ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನೀವು ವಿಡಿಯೋನ ಶೇರ್ ಮಾಡೋದ್ರಿಂದ ಮಾಡೋದಕ್ಕೆ ಗೊತ್ತಿಲ್ಲದವರಿಗೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ಈ ಥರದ ರೆಸಿಪಿಗಳನ್ನು ನೀವು ನೋಡ್ಬೋದು. ಹಾಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.